ಅಮ್ಮ, ಇಷ್ಟು ದೊಡ್ಡ ಮನೆಗಿರೋದ್ ಬಿಟ್ಟು ಆ ಅಕ್ಕ ಅಲ್ಲಿ ಬಂದು ಸೇರ್ಕೊಂಡಿದ್ದಾಳೆ. ನನ್ನಂತೊಳಾಗಿದೆ ಬಾವು ನಂತವ್ರು ಏನಾದ್ರೂ ನನಗೆ ಸಿಕ್ಕಿದ್ರೆ ನನ್ನ ತವ್ರ ಮನೆಗೆ ಬರ್ತಿರ್ಲಿಲ್ಲ. ಆ ಥರ ಸಂಸಾರ ಮಾಡ್ಕೊಂಡು ಹೋಗ್ತಿದ್ದೆ ಗೊತ್ತಾ? ತುಂಬಾ ಒಳ್ಳೆಯವರು ಬಾವ. ಇವಳೆ ಗಂಗಾ ಸಿಡುಕ್ ಮತ್ತಿ ಸಿಂಗಾರವ ಆಡ್ದಂಗೆ ಆಡ್ತಾಳೆ ಯಾವಾಗ್ಲೂ. ಏ ತರ್ಲೆ, ಸುಮ್ಮನ್ ಬಾರಿ. ಹಾ, ಇವಳೊಬ್ಳು. ನಿನಗೂ ಮದ್ವೆ ಮಾಡ್ತೀವಿ ನೋಡೋಣ, ಅದ್ ಹೆಂಗ್ ಸಂಸಾರ ಮಾಡ್ಕೊಂಡಿರ್ತೀಯೋ ಅಂತಾನ. ಹಾ, ಮದ್ವೆಗೆ ಮುಂಚೆ ಎಲ್ಲರೂ ಹಿಂಗೆ ಹೇಳೋದು. ಬಾ ಸುಮ್ಮನೆ, ನಿನಗೂ ಮದ್ವೆ ಮಾಡ್ತೀವಿ ಮುಂದಕ್ಕೆ ನೋಡೋಣ. ತವ್ರ ಮನೆಗೆ ಬರ್ದಂಗೆ ಗಂಡನ ಮನೆಗೆ ಸಂಸಾರ ಮಾಡ್ತೀಯೋ ಅಥವಾ 3 ದಿವ್ಸಕ್ಕೊಂದ್ಸರಿ ತವ್ರ ಮನೆಗೆ ಬರ್ತೀಯೋ ಅಂತನ ನೋಡೋಣ. ಹಾ, ನಡಿ ಸುಮ್ಮನೆ. ಅಯ್ಯೋ ನೋಡ್ತಾ ಇರಮ್ಮ, ನನ್ನ ಮದ್ವೆ ಆಗುವಂತ ಹುಡುಗ ಅದೃಷ್ಟ ಮಾಡಿರ್ಬೇಕು. ಯಾಕೆಂದ್ರೆ ನಾನು ಅವನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಗೊತ್ತಾ? ನೀನ್ ಅವನ್ನೇ ನೋಡ್ಕೊಂತೀಯ ಅಥವಾ ಅವ್ನು ನಿನ್ನೇ ನೋಡ್ಕೋಬೇಕಾಗುತ್ತೋ ಏನೋ, ನನಗೊಂದು ಅರ್ಥ ಆಗಲ್ಲ. ಹ್ಮ್, ಅಯ್ಯೋ ನಿಮ್ಮಿಂದ ನಮ್ಗಂತೂ ನೆಮ್ಮದಿನೇ ಇಲ್ದಂಗೆ ಆಗೈತೆ. ಈ ಗಂಗಾ ಒಬ್ಳು ಇಷ್ಟು ಚೆನ್ನಾಗಿರೋ ಮನೆ ಬಿಟ್ಟು ಅಲ್ಲಿ ಬಂದು ಸೇರ್ಕೊಂಡವಳೆ. ಹ್ಮ್, ಏನ್ ಬಂದೈತಿ ದೊಡ್ಡ ಅವಳಿಗೆ? ಹಾ, ನಡಿಯಮ್ಮ ಹೇಳೋಣ. ಭಾವನೆ ಬಂದು ಕರೆದ್ರೆ ಬತ್ತಾಳಂತೆ ಅವಳು. ಹ್ಮ್, ಈಗ ಭಾವನೆ ಬಂದು ಕರೀಲಿ ಅಂತನ ಕೂತ್ಕೊಂಡು ನಿಂತವಳೆ. ಹ್ಮ್, ಯಾವಾಗ್ಲೂ ನೆನ್ಸ್ಕೊಳ್ತಾ ಇರ್ತಾಳೆ, ನಾನು ಅಲ್ಲಿ ಹಂಗಿರ್ತಿದ್ದೆ, ನಾನು ಇಲ್ಲಿ ಹಿಂಗಿರ್ತಿದ್ದೆ ಅಂತಾನ. ಹ್ಮ್, ಇರ್ಲಾರ್ದೇನೆ ಓಡ್ ಬಂದು ಸೇರ್ಕೊಂಡಿರೋದು ಅವಳು. ಹ್ಮ್, ಅಲ್ಲಿ ನಮ್ಮ ಮನೆಗೆ ಅಂತ ಇದಿಲ್ಲ, ಸೌಕರ್ಯ ಇಲ್ಲ, ಸೋಲಾರ್ ಇಲ್ಲ, ಬಿಸಿನೀರ್ ಬರಲ್ಲ, ನೀರ್ ತರಬೇಕು, ಒಳಗೆ ನೀರ್ ಬರಲ್ಲ, ಬಾತ್ರೂಮ್ ಬಚ್ಚಲಿಲ್ಲ ಒಳಗೆ, ಅದು ಇದು ಅಂತ ಹೇಳ್ತಾಳೆ. ಇಂಥ ಎಲ್ಲ ಅನುಕೂಲ ಆಗಿರೋ ಮನೆಗೆ ಸೊಸೆಯಾಗಿ ಬಂದು ಅಲ್ಲಿ ಇರೋದ್ ಬಿಟ್ಟು ಅಲ್ಲಿಗೆ ಬಂದು ಅದಿಲ್ಲ ಇದಿಲ್ಲ ಅಂತ ನೆಪ ಹೇಳ್ತಾಳೆ ಅವಳು. ಸುಮ್ಮನೆ ಬಾರೆ ತುಂಗ, ಸುಮ್ಮನೆ ವಟ ವಟ ಅಂತ ಮಾತಾಡ್ಬೇಡ. ಹಾ, ಒಳಗೂ ಅಷ್ಟೇ ನೀನು ಸುಮ್ಮನೆ ಇರ್ಬೇಕು. ಸುಮ್ಮನೆ ವಟ ವಟ ಅಂತ ಅದು ಇದು ಮಾತಾಡಕ್ ಹೋಗ್ಬೇಡ. ನಿನ್ನ ಬಾಯಿ ಒಂದ್ ಸ್ವಲ್ಪ ಸುಮ್ಮನೆ ಇರಲ್ಲ. ಹಾ, ಅಯ್ಯೋ ಬಾಯಿ ಇರೋದೇ ಮಾತಾಡಕ್ಕಿತ್ತಾನೆ. ಇವ ಅಮ್ಮ ಇವಂತು ಯಾವಾಗ್ಲೂ ಮಾತಾಡ್ಬೇಡ ಮಾತಾಡ್ಬೇಡ ಅಂತೈತಿ. ಸುಮ್ಮನೆ ನಡಿಯಮ್ಮ. ಹಾ ಬಾವಾ ಬಾವಾ, ಅಯ್ಯೋ ಒಂದ್ ಸ್ವಲ್ಪ ಮೆತ್ತು ಕರಿಯೇ, ಹಂಗ್ಯಾಕೆ ಕರೆಸ್ಕಂತೀಯ? ಯಾರನ್ನ ಏನ್ ತಿಳ್ಕೊಂಬಲ್ಲ ಅವರು. ಅಯ್ಯೋ ಸುಮ್ಮನಿರಮ್ಮ. ಬಾವಾ. ತುಂಗ, ಅತ್ತೆ ಯಾವಾಗ ಬಂದ್ರಿ? ಬರ್ರಿ ಒಳಕ್ಕೆ, ಯಾಕಿಲ್ಲೇ ನಿಂತಿದ್ದೀರಾ? ನಿಮ್ ಬಾವ ಎಲ್ಲ ಹೋಗಿದ್ದಾನೆ, ಬರ್ತಾನೆ, ಬರ್ರಿ ಒಳಕ್ಕೆ. ಹೌದಾ ನಂದಿನಿ ಅಕ್ಕ, ನಿಮ್ ಪಾಪು ಹೆಂಗಿದೆ? ಚೆನ್ನಾಗಿದ್ದಾನಾ? ನಿಮ್ ಪಾಪುನ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ನಾನು ಅಮ್ಮನು. ಹ್ಮ್, ಸರಿ ಬರ್ರಿ ಒಳಗ್ ಬರ್ರಿ. ಗಂಗಾ ಎಲ್ಲಿ? ಗಂಗಾ ಇನ್ನೂ ಬರಲ್ವಂತ ಈ ಮನೆಗೆ? ಹಾ, ಅದನ್ನೇ ಮಾತಾಡೋಣ ಅಂತ ಬಂದೆ ಕಣಮ್ಮ ನಂದಿನಿ. ನಿಮ್ಮ ಅಣ್ಣ ಇಲ್ವಾ ಸೂರ್ಯ? ಅವನು ಇಲ್ಲೇ ಎಲ್ಲೋ ತೋಟದ ಹತ್ರ ಹೋಗಿರ್ಬೇಕತ್ತೆ, ಬರ್ತಾನೆ ಬರ್ರಿ ನೀವು ಒಳಕ್ಕೆ. ಅಮ್ಮ ನಡಿಯಮ್ಮ, ಒಳಗೆ ಕುತ್ಕೊಂಡು ಬಾವ ಬರೋವರೆಗೂ ನಂದಿನಿ ಅಕ್ಕನ ಪಾಪುನ ಆಟ ಆಡ್ತೀನಿ ನಾನು, ನಡಿ ಒಳಗೆ ಹೋಗೋಣ. ಅಯ್ಯೋ ಏನಿ ನೀನು, ಇದು ನಮ್ಮನೆ ಅಲ್ಲ, ನೆಂಟರ ಮನೆ, ಸ್ವಲ್ಪ ಗಂಭೀರವಾಗಿರೋದ್ ಕಲ್ತ್ಕ. ಅಯ್ಯೋ ಬಿಡತ್ತೆ, ತುಂಗನ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು. ಅವಳು ವಟ ವಟ ಅಂತ ಮಾತಾಡ್ತಾಳೆ ಅಷ್ಟೇನೆ, ಅವಳ ಮನ್ಸ್ನಾಗ ಒಂದ್ ಸ್ವಲ್ಪನೂ ಏನೂ ಇರಲ್ಲ, ಕಲ್ಮಶ ಇಲ್ಲ. ಬರೀ ಒಳಕ್ಕೆ ಬಾ ತುಂಗ. ನಂದಿನಿ ಅಕ್ಕ, ಎಲ್ಲಿ ಮನೆಗೆ ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲ, ಎಲ್ಲ ಎಲ್ಲೋದ್ರು? ಅತ್ತೆ ಮಾವ, ಆಮೇಲೆ ಚಂದ್ರು ಬಾವ, ಸೂರ್ಯ ಬಾವ ಯಾರು ಕಾಣಿಸ್ತಾ ಇಲ್ಲ. ಹ?
ಅವರೆಲ್ಲ ಎಲ್ಲೆಲ್ಲ ಹೋಗಿದ್ದಾರೆ. ಕುತ್ಕೋ ತುಂಗ, ಅತ್ತೆ ಕುತ್ಕೋ ಬನ್ನಿ. ಯಾಕಮ್ಮ ಅಲ್ಲೇ ನಿಂತ್ಕೊಂಡಿದ್ಯಾ? ಬಾ ಕುತ್ಕೋ ಬಾ. ಅಯ್ಯೋ ಇವಳೊಬ್ಳು ಯಾಕನ್ನ ಕರ್ಕೊಂಬನ್ನ ಏನೋ. ಅಯ್ಯೋ ಸುಮ್ಮನೆ ಕುತ್ಕೋ ಬಾರಮ್ಮ. ಬಾ, ಇದೇನ್ ಬೇರೆಯವ್ರ ಮನೆನಾ? ನಮ್ಮ ಅಕ್ಕನ ಮನೆ ತಾನೆ, ಬಾ. ಅತ್ತೆ ಸಂಕೋಚ ಯಾಕೆ ಹೇಳ್ರಿ, ಇದನ್ನು ನಿಮ್ಮ ಮನೆ ಅಂತಾನೆ ತಿಳ್ಕೊಳ್ಳಿ. ನಿಮ್ಮ ಮಗಳು ನಿಮ್ಮ ಮನೆಗೆ ಕೊಟ್ಟಿದ್ದೀರಾ ಅಂದ್ಮೇಲೆ ಅದ್ರಲ್ಲಿ ಸಂಕೋಚ ಯಾಕೆ? ಹಾ, ಸುಮ್ಮನೆ ಕೂತ್ಕೊಳ್ಳಿ. ಅಮ್ಮಾಯಿ ಬರುತ್ತಿವಾಗ ಮಾತಾಡಿರಂತೆ. ಇರಿ, ನಿಮ್ಗೆ ಏನು ತರ್ಲಿ? ಟೀ ತರ್ಲ, ಕಾಫಿ ತರ್ಲ? ನಮ್ಗೇನು ಬೇಡಮ್ಮ ಸದ್ಯಕ್ಕೆ. ಅದು ನಮ್ಮ ಗಂಗನ ಮನೆಗೆ ಕರ್ಕೊಂಡು ಬರಕ್ಕೆ ಹೇಳೋಣ ಅಂತ ಹೇಳಿ ಬಂದೆ. ನಿಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಚೆನ್ನಾಗಿರೋದು, ನಿಮ್ಮ ಅಣ್ಣನೂ ಇಲ್ಲ, ಯಾರೂ ಇಲ್ಲ. ಬರ್ತಾರ? ಯಾವಾಗ ಬರ್ತಾರಮ್ಮ? ಓ ಶಾಂತಂಟಿ, ಯಾವಾಗ ಬಂದ್ರಿ? ತುಂಗ ಈಗ ತಾನೇ ಬಂದ್ವಮ್ಮ ಕವಿತಾ. ಎಲ್ಲಿ ನಿಮ್ಮ ಗಂಡ, ನಿಮ್ಮ ಮೈದ್ನ ಯಾರು ಕಾಣಿಸ್ತಾ ಇಲ್ಲ? ಅಯ್ಯೋ ನಮ್ಮ ಯಜಮಾನ್ರು ಫುಲ್ ಬ್ಯುಸಿ ಅವರು, ಹೊಲ್ದಾಗೆ ಏನೋ ಕೆಲಸ ಆಳ್ಗಳು ಬಂದಿರ್ಬೇಕೇನೋ, ಅಲ್ಲಿಗೆ ಹೋಗಿದ್ದಾರೆ. ಸೂರ್ಯ ಬಂದ ಹೊರಗಡೆ ಇದ್ದಾನೆ, ಬರ್ತಾನೆ ರೀ. ಹಾ ಸೂರ್ಯ, ಸೂರ್ಯ ಬಾರೋ ಇಲ್ಲಿ, ಯಾರು ಬಂದಿದ್ದಾರೆ ನೋಡ್ಬಾ.
ಯಾರತ್ಗೆ?
ನಿಮ್ಮ ಅತ್ತೆ ಗಂಗಾರಮ್ಮ ಬಂದಿದ್ದಾರೆ, ಬಾ.
ಅತ್ತೆ, ತುಂಗ ಚೆನ್ನಾಗಿದ್ದೀರಾ? ಗಂಗಾ ಚೆನ್ನಾಗಿದ್ಲಾ? ಎಲ್ಲಿ ಬರ್ಲಿಲ್ವಾ ಅವಳು?
ಹ್ಞೂ ಬಾವ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹಾ, ಗಂಗನಿಗೆ ತುಂಬಾ ಕೊಬ್ಬು ಬಾವ, ಅದಕ್ಕೆ ಬರ್ಲಿಲ್ಲ. ತುಂಗ ಬಾಯಿ ಮುಚ್ಕೊಂಡು ಕೂತ್ಕೋ, ನಾನು ಮಾತಾಡ್ತೀನಿ, ನೀನ್ ಮಾತಾಡ್ಬೇಡ ಮಧ್ಯದಾಗಿ.
ಏನತ್ತೆ, ಏನು ಸಮಾಚಾರ? ಗಂಗಾ ಏನಕ್ಕೆ ಬರಲ್ವಂತ ನಮ್ಮ ಮನೆಗೆ? ಹಾಂ, ಅಲ್ಲ ನೋಡತ್ತೆ, ನಾನೇನು ಅಂದಿಲ್ಲ, ಏನೂ ಇಲ್ಲ. ಅವಳು ಮನೆ ಬೇರೆ ಮನೆ ಮಾಡೋಣ ಅಂತ ಹೇಳ್ಬಿಟ್ಲು, ಅದಕ್ಕೆ ನನಗೆ ಸಿಟ್ಟು ಬಂತು, ಒಂದೇಟು ಹೊಡೆದೆ. ಅದಕ್ಕೋಸ್ಕರ ಮುನ್ಸ್ಕೊಂಬಂದು ನಿಮ್ಮ ಮನೇಲಿ ಕೂತಿದ್ದಾಳೆ. ಬೇಡ ಹೋಗ್ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ.
ಗೊತ್ತಪ್ಪ ಸೂರ್ಯ, ನಮ್ಗೆಲ್ಲನ ಅವಳೊಂದ್ ಸ್ವಲ್ಪ ಹಂಗೆ ಹಠಮಾರಿ ಜಾಸ್ತಿ. ಹಾ, ನಾವೇ ಎಷ್ಟೋ ಬುದ್ಧಿ ಹೇಳಿದ್ವಿ, ಆದ್ರೆ ಅವಳು ಕೇಳ್ತಾನೆ ಇಲ್ಲ. ಅದಕ್ಕೆ ದೊಡ್ಡ ಮನ್ಸು ಮಾಡಿ ನೀನೇ ಬಂದು ಕರ್ಕೊಂಡು ಬಂದ್ರೆ ಬರ್ತಾಳೆ, ಅದಕ್ಕೆ ಹೇಳೋಣ ಅಂತ ಬಂದೆ.
ನಾನೇನೋ ಕರೀಬೋದು, ಆದರೆ ಅವಳು ಬರಬೇಕಲ್ಲ. ನಾನೇ ಬಂದು ತಪ್ಪಾಯ್ತು ಅಂತ ಕ್ಷಮೆ ಕೇಳೋವರೆಗೂ ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾಳೆ. ನಾನು ಬಂದು ಹಂಗೆಲ್ಲ ಕ್ಷಮೆ ಎಲ್ಲ ಕೇಳೋಕ್ಕಾಗಲ್ಲ, ಯಾಕೆಂದರೆ ನಾನೇನು ತಪ್ಪು ಮಾಡಿಲ್ಲ, ಅವಳೇ ತಪ್ಪು ಮಾಡಿ ಹೋಗಿರೋದು. ಬರ್ತೀನಿ ಅಂದರೆ ಬೇಕಂದರೆ ನಾನೇ ನಿಮ್ಮ ಮನೆಗೆ ಬಂದು ಕರ್ಕೊಂಬರ್ತೀನಿ ಅಷ್ಟೇನೆ. ಅದು ಬಿಟ್ಬಿಟ್ಟು ಕ್ಷಮೆ ಕೇಳೋದು ಅದು ಇದು ಅಂತಂದರೆ ನಾನಂತೂ ಬರಲ್ಲ.
ಅಯ್ಯೋ ಬಾಬಾ, ನೀವು ಕ್ಷಮೆ ಕೇಳೋದೇ ಬೇಡ, ನೀವು ಬಂದು ಕರೀಲಿ ಅಂತ ಕಾಯ್ತಾ ಇದ್ದಾಳೆ ಅವಳು. ಹಾ, ಎಷ್ಟೊತ್ತಿಗೆ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನೋ ಅಂತ ಹೇಳ್ತಲೇ ಇರ್ತಾಳೆ. ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಯಾವಾಗಾದ್ರೂ ನನ್ನ ಗಂಡನ ಮನೆಗೆ ಹಂಗಿತ್ತು, ನನ್ನ ಗಂಡನ ಮನೆಗೆ ಹಿಂಗಿತ್ತು, ನಾನು ಹಂಗಿದ್ದೆ ಹಿಂಗಿದ್ದೆ ಅಂತ ಹೇಳ್ತಲೇ ಇರ್ತಾಳೆ. ಹಾ, ಯಾಕೆಂದ್ರೆ ನಿಮ್ದು ಹೊಸ ಮನೆ ಅಲ್ವಾ, ಎಲ್ಲ ಅನುಕೂಲ ಐತೆ. ಅಲ್ಲಿ ನಮ್ದು ಹಳೆ ಮನೆ, ಅಲ್ಲಿ ಯಾವ ಅನುಕೂಲ ಇಲ್ವಲ್ಲ, ಇಲ್ಲಿದ್ದು ರೂಢಿ ಆಗೈತೆ ಅವಳಿಗೆ. ಅದಕ್ಕೆ ಯಾವಾಗ್ಲೂ ಕನ್ವರ್ಸ್ತಿರ್ತಾಳೆ ಯಾವಾಗ ಗಂಡನ ಮನೆಗೆ ಹೋಗ್ತೀನೋ ಅಂತ. ಆದ್ರೂ ಅಷ್ಟೆಲ್ಲ ಆಸೆ ಇದ್ರೂ ಒಂಥರ ಮನಸ್ಸಿನಾಗೆ ಈಗ ಅವಳಿಗೆ, ಅವಳಾಗಿ ಅವಳು ಬಂದ್ರೆ ಅವಳದು ಇದು ಪ್ರೆಸ್ಟೀಜ್ ಕಮ್ಮಿ ಆಗ್ಬಿಡುತ್ತೆ ಅಂತ. ಅದಕ್ಕೆ ನೀವೇ ಒಂದ್ಸಲ ಬಂದು ಕರ್ದ್ಬಿಡಿ, ಓಡ್ ಬರ್ತಾಳೆ ಅವಳು. ಅವಳಿಗೆ ಸರಿಯಾಗಿ ಅಲೆ ಬುದ್ಧಿ ಬಂದ್ಬಿಟ್ಟಿದೆ ಈ 2 ತಿಂಗಳು ಈ ಮನೆ ಬಿಟ್ಟು ನಮ್ಮ ಮನೆಗೆ ಇರೋದಕ್ಕೆ.
ಹೌದಾ ತುಂಗ?
<laughs> ನನಗೆ ಗೊತ್ತಿತ್ತು ಗಂಗಾ ನಿಮ್ಮ ಮನೆಗೆ ಬಂದು ಜಾಸ್ತಿ ದಿನ ಇರಲ್ಲ ಅಂತ. ಯಾಕೆಂದರೆ ಅವಳಿಗೆ ನಾನು ಅಂದರೆ ತುಂಬ ಇಷ್ಟ, ಅದಕ್ಕೆ. ಆದರೆ ಒಂದು ಸ್ವಲ್ಪ ನಮ್ಮ ಮನೆಯವ್ರು ಕಂಡ್ರೆ ಅವಳಿಗೆ ಆಗಲ್ಲ. ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತಾಳೆ. ಆದರೆ ನನಗೆ ಎಲ್ಲರ ಜೊತೆನೂ ಇರಬೇಕು ಅಂತ ಆಸೆ. ಅದಕ್ಕೆ ಹಿಂಗೆ ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅತ್ತೆ, ಇದ್ರಾಗ ನನ್ನ ತಪ್ಪೇನೂ ಇಲ್ಲ.
ಗೊತ್ತೋಳಿ ಅಂದ್ರೆ ನೀವು ಎಷ್ಟು ಒಳ್ಳೆಯವರು ಅಂತನ. ನನ್ನ ಮಗಳಿಗೆ ಸ್ವಲ್ಪ ಜಂಬ ಜಾಸ್ತಿ. ಮುಂಚೆ ಚೆನ್ನಾಗೇ ಇದ್ಲು, ಮದ್ವೆ ಆದ್ಮೇಲೆ ಯಾಕೋ ಒಂದು ಸ್ವಲ್ಪ ಅಹಂಕಾರ ತುಂಬ್ಕೊಂಡವಳೆ. ಯಾಕೆಂದ್ರೆ ನೀವು ಏನು ಕೇಳ್ದಲೇನೆ ನಿಮ್ಮ ಮನೆಯವ್ರನ್ನೂ ಎಲ್ಲರನ್ನೂ ಒಪ್ಸಿ ಮದ್ವೆ ಆದ್ರಲ್ಲ, ಅದಕ್ಕೇನೆ ಸ್ವಲ್ಪ ಕೊಬ್ಬು ಜಾಸ್ತಿ ಆಗೈತೆ ಬಿಡಿ, ನಿಮ್ಮ ತಪ್ಪೇನೂ ಇಲ್ಲ ಇದರಲ್ಲಿ, ನಮಗೂ ಅರ್ಥ ಆಗುತ್ತೆ. ಕವಿತಾ, ಅವಳೇನಾದ್ರೂ ಗೊತ್ತಿಲ್ಲದೆ ನಿನ್ನ ಹತ್ರ ಏನಾನ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಮ್ಮ, ಅವಳೊಂದು ಸ್ವಲ್ಪ ಜಾಸ್ತಿ ಸಿಟ್ನವಳು. ಹಾಂ, ನೀನು ಒಳ್ಳೆಯವಳೇನೆ, ಆದರೆ ಅವಳೇ ಅಡ್ಜಸ್ಟೇ ಮಾಡ್ಕೊಂಬಲ್ಲ. ಅಯ್ಯೋ ಹಂಗೇನಿಲ್ಲ ಶಾಂತಂಟಿ, ನನಗೂ ಏನು ಸಿಟ್ಟೇನು ಇಲ್ಲ, ಅವಳು ನನ್ನ ತಂಗಿ ಇದ್ದಂಗೆ ಅಂತಾನೆ ತಿಳ್ಕೊಂಡಿದ್ದೀನಿ. ಆದರೆ ಅವಳೇ ಇದನ್ನೆಲ್ಲ ಅರ್ಥ ಮಾಡ್ಕೊಂಡೆ ಒಂಥರ ಪ್ರೈವೇಸಿ ಇಲ್ಲ, ನಾವು ಬೇರೆ ಮಾಡ್ಕೊಂಡಿರ್ಬೇಕು ಹಂಗೆ ಹಿಂಗೆ ಅಂತಾಳೆ. ನಾವೇನೋ ಸೂರ್ಯನ್ಗೆ ಮೋಸ ಮಾಡ್ತೀವೇನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದಾಳೆ, ಸೂರ್ಯನ್ಗೂ ಅವಳಿಗೂ. ನಾವು ಯಾವತ್ತೂ ಮೋಸ ಮಾಡಲ್ಲ ಗೊತ್ತಾ, ನಮ್ಮ ಮನೆಯವರು ಅಷ್ಟೇ ನಾನು ಅಷ್ಟೇನೆ. ಅವರು ಚೆನ್ನಾಗಿರ್ಬೇಕು ನಾವು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಿದ್ವಿ. ಎಲ್ಲರನ್ನೂ ಜೊತೆಗೇನೆ ಇದ್ರೆ ಎಷ್ಟು ಸಂತೋಷವಾಗಿರ್ತೀವಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಮನೆ ಅಂತ ನಮ್ಮ ಆಸೆ. ಗೊತ್ತಮ್ಮ, ನಾವು ತುಂಗುನ್ಗೆ ಮದುವೆ ಮಾಡಬೇಕು ಅಂತ. ಇವಳ್ದು ಇನ್ನೇನು ಡಿಗ್ರಿ ಮುಗೀತಲ್ಲ, ಇನ್ನೇನು ಇವಳಿಗೂ ಎಲ್ಲಾದ್ರೂ ಗಂಡು ನೋಡಿ ಮದುವೆ ಮಾಡಬೇಕು ಅಂತ. ಈಗ ಮೊದಲನೇವಳು ಮದುವೆ ಆಗಿ ಗಂಡನ್ ಬಿಟ್ಟು ಮನೇಲಿ ಕೂತಿದ್ದಾಳೆ ಅಂದರೆ ಸ್ವಲ್ಪ ಯೋಚನೆ ಮಾಡ್ತಾರೆ ಈಗ ಮದುವೆ ಮಾಡ್ಕೊಳ್ಳೋರು. ಅದಕ್ಕೆ ನಾನೇನೆ ಬಂದ್ಬಿಟ್ಟೆ, ಹೇಳಿ ಹೋಗೋಣ ಅಂತನ. ನಿಮ್ಮ ಅತ್ತೆ ಇಲ್ವೇನಮ್ಮ? ಅತ್ತೆ ಮಾವ ಇಲ್ಲ, ಎಲ್ಲೋ ಟೌನ್ಗೆ ಹೋಗಿದ್ದಾರೆ ಅನ್ಸುತ್ತೆ ಅವರು, ಏನೋ ಕೆಲಸದ ಮೇಲೆ ಹೋಗಿದ್ದಾರೆ. ಅವ್ರು ಬಂದ್ಮೇಲೆ ನಾವೆಲ್ಲ ಹೇಳ್ತೀವಿ ಬಿಡಿ, ಪರವಾಗಿಲ್ಲ. ಹಾಂ, ಊಟ ಮಾಡ್ಕೊಂಡು ಹೋಗ್ರಿ, ಅಡುಗೆ ಮಾಡ್ತೀನಿ. ಅಲ್ಲ, ನಿಮ್ಮ ಮೈದ್ನನ್ನ ಕಳಿಸ್ಕೊಡಮ್ಮ, ಕಳಿಸ್ಕೊಟ್ರೆ ಬರ್ತಾಳ ಅವಳು. ಹಾಂ ಆಯ್ತು ಆಂಟಿ, ಕಳಿಸ್ಕೊಡ್ತೀವಿ ಹೇಳ್ರಿ. ಹಾಂ, ಅದೇ ಗಂಗಾ ಬರ್ತಾಳೆ ತಾನೆ? ಹಾಂ, ನಮ್ಮ ಸೂರ್ಯನ್ಗೇನೋ ಮಾತಾಡ್ದಂಗೆ. ಹಾಂ, ಈ ಮನೆ ಅಂತೂ ಭಾಗ ಅಂತೂ ಮಾಡಲ್ಲ ನಾವು, ಯಾಕೆಂದ್ರೆ ನಮ್ಗೆ ಅದಿಷ್ಟನೂ ಇಲ್ಲ. ಸೂರ್ಯನ್ಗೂ ಅಷ್ಟೇ, ನಮ್ಗಿರ್ಲಿ ಸೂರ್ಯನ್ಗೆ ಇಷ್ಟ ಇಲ್ಲ ಅಲ್ವೇನೋ ಸೂರ್ಯ? ನಮ್ಮ ಜೊತೆಗೆ ಇರೋಕ್ಕೆ ಅವನಿಗೆ ಇಷ್ಟ. ಹಾಂ, ಬೇರೆ ಮಾಡ್ಕೊಂಡು ಹೋಗೋದು ಬೇಡ ಅತ್ತಿಗೆ, ನಾವು ಯಾವಾಗಲೂ ಜೊತೆಗೆ ಇರೋಣ ಅಂತ ಹೇಳ್ತಲೇ ಇರ್ತಾನೆ. ಅವನಿಗೆ ಎಲ್ಲರ ಜೊತೆನೂ ಖುಷಿ ಖುಷಿ ಆಗಿರೋದು ಇಷ್ಟ.
ಹೌದು ಅದಕ್ಕೆ ನನಗೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮಪ್ಪ, ಅಮ್ಮ ಎಲ್ಲರ ಜೊತೆನೂ ಇರಬೇಕು ಅಂತಾನೇ ಆಸೆ.
ಆಯ್ತಪ್ಪ, ನನ್ನ ಮಗಳಿಗೆ ಬುದ್ಧಿ ಹೇಳ್ ಕಳಿಸ್ತೀನಿ, ನೀನೇ ಬಂದು ಕರಿ, ಬರ್ತಾಳೆ.
ಸರಿ ಅತ್ತೆ, ಆಯಿತು. ಗಂಡಸಾಗಿ ನಾನೇ ಸೋಲ್ತೀನಿ ಬಿಡಿ. ಅವಳಿಗೋಸ್ಕರ ನಾನು ಬರ್ತೀನಿ ನಾನೇನೆ. ಏನು ನನಗೇನು ನಂದೇನೇನು ಮರ್ಯಾದೆ ಹೋಗಲ್ಲ, ನಾನೇ ಬರ್ತೀನಿ. ನಾನು ಬರ್ತೀನಿ ಅಷ್ಟೇನೆ. ಕ್ಷಮೆ ಗಿಮೆ ಕೇಳು ಅಂತಂದರೆ ಕೇಳಲ್ಲ, ಕರ್ಕೊಂಬರ್ತೀನಿ ಅಷ್ಟೇನೆ. ಏನು ಮಾತಾಡ್ದಂಗೆ ಬರಬೇಕು ಅವಳು.
ಆಯ್ತು ಕಣಪ್ಪ, ಆ ಜವಾಬ್ದಾರಿ ನಂದು, ನಾನು ಬುದ್ಧಿ ಹೇಳಿ ಕಳಿಸ್ತೀನಿ, ನೀನು ಬಾ ಮನೆ ಹತ್ರ. ನಾವಿನ್ ಬರ್ತೀವಿ.
ಇರಿಯತ್ತೆ, ಊಟ ಮಾಡ್ಕೊಂಡು ಹೋಗಿರಂತೆ.
ಅಯ್ಯೋ ಊಟ ಬೇಡ ಏನು ಬೇಡ, ನಾವು ಈಗ ತಾನೇ ಊಟ ಮಾಡ್ಕೊಂಡೇ ಬಂದ್ವಿ, ಹೋಗ್ತೀವಿ, ಟೈಮ್ ಆಗುತ್ತೆ ನಮಗೂ, ನಾನು ಕೆಲ್ಸಕ್ಕೆ ಹೋಗ್ಬೇಕು. ಸರಿ ಬರ್ಲಾ?
ಸರಿ ಅತ್ತೆ, ಆಯಿತು, ಹೋಗ್ಬರ್ರಿ.
ಅಯ್ಯೋ ಅಮ್ಮ, ಇಲ್ಲಿಗಾನ ಬಂದಿದೀವಿ. ನಂದಿನಿ ಅಕ್ಕನ ಪಾಪನ್ನ ನೋಡ್ಕೊಂಡು ಹೋಗೋಣ ಬಾರಮ್ಮ. ಹೌದಲ್ವಾ ನಂದಿನಿ? ನಿನ್ ಮಗ ಏನ್ ಮಾಡ್ತಾ ಇದ್ದಾನೆ? ಮಲ್ಕೊಂಡಿದ್ದಾನ, ಎದ್ದಿದ್ದಾನ? ಮನಿಕಂಡವನತ್ತೆ. ಹಾ, ಬರ್ರಿ, ನೋಡ್ ಬರ್ರಿ. ನಾನು ಇನ್ನೊಂದ್ಸಲ ನೋಡ್ತೀನಿ. ಮನಿಕಂಡವನಂತೆ. ಹೋಗಮ್ಮ ತುಂಗ, ನೀನ್ ನೋಡ್ಕೊಂಬ ಹೋಗು. ಸರಿ ಅಮ್ಮ ಕವಿತಾ, ನಾವಿನ್ ಬರ್ತೀವಿ. ಹಾ, ಸರಿ ಆಂಟಿ, ಆಯ್ತು.
ಅತ್ತೆ, ನಾನು ನಾಳೆನೇ ಬರ್ತೀನಿ. ನೀವೇನು ಯೋಚನೆ ಮಾಡಬೇಡಿ, ಕರ್ಕೊಂಬರ್ತೀನಿ. ನೀವು ಹೋಗ್ರಿ ನೀವೀಗ.
ಆಯ್ತು ಅಳಿ ಅಂದ್ರೆ. ತುಂಗ ಏನ್ ಮಾಡ್ತಾ ಇದ್ದಾನೆ ಪಾಪು? ಅಯ್ಯೋ, ಅವ್ನು ಮಲ್ಕೊಂಡಿದ್ದಾನೆ. ನಾನು ಅವನ್ನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಬಂದೆ. ಸರಿ ಅಕ್ಕ, ಬರ್ತೀನಿ. ಆಯ್ತು ತುಂಗ, ಹೋಗು. ಬಾಯ್ ಬಾವಾ, ಬೇಗ ಬನ್ನಿ. ಅಕ್ಕ ಅಕ್ಕನ ಕರ್ಕೊಂಬರೀವ್ರಂತೆ.
ಆಯಿತು, ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.